ಹಾಯ್, ಹಲೋ, ನಮಸ್ಕಾರ. ನಮ್ಮ ಇವತ್ತಿನ vlog ದನಗಳ ಸಂತೆಯಾದಂಥ ಯರಗಟ್ಟಿಗೆ ಹೋಗ್ತಾ ಇರೋದು. ನಮ್ಮೂರಿಂದ ಯರಗಟ್ಟಿ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಬೈಕ್ನಲ್ಲಿ ಹೋದರೆ ಅಬ್ಬಬ್ಬ ಅಂದರೆ ನಲ್ವತ್ತು ನಿಮಿಷದಲ್ಲಿ ಆರಾಮಾಗಿ ಹೋಗ್ಬೋದು. ಯರಗಟ್ಟಿ ದನಗಳ ಸಂತೆಗೆ ನಾವು ಹೋಗ್ತಾ ಇರೋದು ದನ ತಗೋಬೇಕಂತಾನೋ, ಮೇಕೆ ತಗೋಬೇಕಂತಾನೋ, ಕುರಿ ತಗೋಬೇಕಂತಾನೋ ಅಲ್ಲ, ಒಂದು ಕಂಟೆಂಟ್ ಸಲುವಾಗಿ ನಾವು ಹೋಗ್ತಾ ಇರೋದು. ಎರಡು ಬೈಕ್ ಎತ್ತಾಕೊಂಡು ನಾಲ್ಕು ಜನ ಫ್ರೆಂಡ್ಸ್ ರೆಡಿಯಾಗಿ ನಾವು ಯರಗಟ್ಟಿ ದನಗಳ ಸಂತೆಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಕಾಣ್ತಾ ಇರೋದು ನಮ್ಮೂರಿನ ಅಂದರೆ ಮುನವಳ್ಳಿಯ ರೇಣುಕಾ ಶುಗರ್ ಫ್ಯಾಕ್ಟ್ರಿ. ಈ ಒಂದು ಶುಗರ್ ಫ್ಯಾಕ್ಟ್ರಿಯಲ್ಲಿ ಸಕ್ಕರೆ ರೆಡಿ ಆಗುತ್ತೆ. ಶುಗರ್ ಫ್ಯಾಕ್ಟ್ರಿಯಲ್ಲಿ ಸಕ್ಕರೆನೇ ರೆಡಿ ಆಗೋದು. ಕಬ್ಬಿನ ಗಾಡಿ ಎಲ್ಲ ಬರ್ತಾ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಆಯಿತು. ಇವಾಗೇನು ಬಿಡಿ, ನಾವು ಕಾಲೇಜ್ಗೆ ಹೋಗ್ತಾ ಇರಬೇಕಾದ್ರೆ ಕಬ್ಬಿನ ಸೀಸನಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತಾ ಇತ್ತು ಇಲ್ಲಿ. ಈ ಒಂದು ರೇಣುಕಾ ಶುಗರ್ ಫ್ಯಾಕ್ಟ್ರಿ ನಮ್ಮೂರ ಪಕ್ಕನೇ ಇರೋದು. ನಾನು ಒಂದ್ಸಲನೂ ಒಳಗಡೆ ಹೋಗಿಲ್ಲ. ನಮ್ಮ ಬೈಕ್ಗೆ ಎನರ್ಜಿ ಬೇಕಂತ ಅದಕ್ಕೆ ಸ್ವಲ್ಪ ಡ್ರಿಂಕ್ ಮಾಡಿಸ್ಲಿಕ್ಕೆ ಹೋದ್ವಿ.
ಚಾವಿ ಬ್ಯಾಗ್ನಾಗ ಐತಿ.
ನಮ್ಮನ್ನು ಹೊತ್ಕೊಂಡು ಹೋಗೋ ಅಂಬಾರಿಗೆ ಒನ್ ನೈಂಟಿ ಹೊಡ್ಸಿದ್ವಿ. ನೂರ ತೊಂಬತ್ತು. ನಮ್ಮ ಫ್ರೆಂಡ್ಸು ನಮ್ಮ ಕೈಗೆ ಸಿಗದೆ ತುಂಬ ಸ್ಪೀಡಾಗಿ ಹೋಗಿಬಿಟ್ಟಿದ್ರು. ಇವರು ಚೆನ್ನಮ್ಮನ ಬಲಗೈ ಬಂಟ, ಬ್ರಿಟಿಷರ ಎದೆಯಲ್ಲಿ ನಡುಕ ಹುಟ್ಟಿಸಿದ ವೀರ ಪರಾಕ್ರಮಿ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ. ನಮ್ಮ ಡೆಸ್ಟಿನೇಷನ್ ಸ್ವಲ್ಪನೇ ಉಳಿದಿತ್ತು. ನೋಡಿ, ನಮ್ಮ ಡೆಸ್ಟಿನೇಷನ್ಗೆ ಬಂದೇ ಬಿಟ್ವಿ. ಮಾರುಕಟ್ಟೆ ಯರಗಟ್ಟಿ. ಇಲ್ಲಿ ಆಕಳು, ಎತ್ತು, ಎಮ್ಮೆ, ಕೋಣ, ಕುರಿ, ಆಡು, ಕೋಳಿ, ಹುಂಜ ಎಲ್ಲವೂ ಸಿಗುತ್ತವೆ. ಯಾರಾದರೂ ಬೇಕಾದರೂ ಬರಬಹುದು. ಸುತ್ತಮುತ್ತಲೆಲ್ಲ ಫೇಮಸ್ ಐತಿ ಇದು. ಹುಲಿ, ಈ ಸಣ್ಣ ಕರನು ಮಾರಕ್ ತಗೊಂಬಂದಿ ಇದನ್ನ? Daily Mix Kannada ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ.